ಒಂದು ಮೊಬೈಲ್ ಮತ್ತೆ ಪಾಸ್ಪೋರ್ಟ್ ಇದ್ರೆ ಸಾಕು, ಇಡೀ ಜಗತ್ತನ್ನೇ ಸುತ್ತಿ ಬರೋ ವ್ಯವಸ್ಥೆ ಇನ್ನು ಕೆಲವೇ ದಿನಗಳಲ್ಲಿ ಬರುತ್ತೆ. ಯುಪಿಐನಿಂದ ಎಲ್ಲ ಪಾವತಿ ವ್ಯವಸ್ಥೆಗಳು ಸರಳ ಮತ್ತು ಸುಲಭ ಆಗ್ತಿವೆ. ಭಾರತದಲ್ಲೇ ಆಗಲೇ ನಿತ್ಯದ ಬದುಕಿನ ಭಾಗವೇ ಆಗಿರುವ ಯೂನಿಫೈಡ್ ಪೇಮೆಂಟ್ಸ್ ಇಂಟರ್ಫೇಸ್ ಯುಪಿಐ ಅನ್ನು ಕಂಡಿರುವ ಬೇರೆ ಬೇರೆ ದೇಶಗಳು ಅಚ್ಚರಿಯಿಂದ ಅದನ್ನು ತಮ್ಮಲ್ಲೂ ಅಳವಡಿಸಿಕೊಳ್ತಿವೆ. ಅದಕ್ಕೆ ಭಾರತದ NPCI ಸಹಕಾರ ಕೊಡ್ತಿದೆ. ಈಗ ಯುನೈಟೆಡ್ ಅರಬ್ ಎಮಿರೇಟ್ಸ್ ತಮ್ಮ ದೇಶದಲ್ಲೂ ಯುಪಿಐ ಬಳಕೆಯನ್ನು ವಿಸ್ತರಿಸೋಕೆ ಮುಂದಾಗಿದೆ. ಮುಂದಿನ ಒಂದು ವರ್ಷದಲ್ಲೇ ಪಾವತಿ ವ್ಯವಸ್ಥೆಯಲ್ಲಿ 90% ಡಿಜಿಟಲ್ ವರ್ಗಾವಣೆಯನ್ನು ಅಳವಡಿಸಿಕೊಳ್ಳುವ ಗುರಿ ಹಾಕಿಕೊಳ್ಳಲಾಗಿದೆ. ಯುಪಿಐ ಪೇಮೆಂಟ್ಗೆ ಯುಎಇ ಫಿದಾ. 2026ಕ್ಕೆ 90%ರಷ್ಟು digital pay. National Payments Corporation of India NPCI ನ ಇಂಟರ್ನ್ಯಾಷನಲ್ ಪೇಮೆಂಟ್ಸ್ ಲಿಮಿಟೆಡ್ ಎನ್ಪಿಐಎಲ್ ಯುಎಇಯಲ್ಲಿ ಯೂನಿಫೈಡ್ ಪೇಮೆಂಟ್ಸ್ ಇಂಟರ್ಫೇಸ್ ಬಳಕೆಯನ್ನು ಗಣನೀಯವಾಗಿ ವಿಸ್ತರಿಸುತ್ತಿದೆ. ಇದು ಉಭಯ ದೇಶಗಳ ನಡುವಿನ ಡಿಜಿಟಲ್ ಪಾವತಿ ಸಂಬಂಧವನ್ನು ಬಲಪಡಿಸುತ್ತಿದೆ. 2026ರ ವೇಳೆಗೆ 90%ರಷ್ಟು ಡಿಜಿಟಲ್ ವಹಿವಾಟುಗಳನ್ನು ಸಾಧಿಸುವ ಮಹತ್ವಾಕಾಂಕ್ಷೆಯ ಗುರಿಯನ್ನು ಹಾಕಿಕೊಳ್ಳಲಾಗಿದೆ. ಯುಎಇಯಲ್ಲಿರುವ ಭಾರತೀಯ ಪ್ರಯಾಣಿಕರು ಮತ್ತು ವ್ಯಾಪಾರಿಗಳಿಗೆ ತಡೆರಹಿತವಾದ, ಸುರಕ್ಷಿತವಾದ ಹಾಗೂ ರಿಯಲ್ ಟೈಮ್ ಡಿಜಿಟಲ್ ವಹಿವಾಟುಗಳಿಗೆ ಅನುಕೂಲ ಮಾಡಿಕೊಡುವುದು ಗುರಿಯಾಗಿದೆ. ಯುಎಇಯ ನಿಯಂತ್ರಕರು, ಹಣಕಾಸು ಸಂಸ್ಥೆಗಳು ಮತ್ತು ಪಾವತಿ ಸೇವಾ ಪೂರೈಕೆದಾರರಾದ ನಿಯೋಪೇ, ನೆಟ್ವರ್ಕ್ ಇಂಟರ್ನ್ಯಾಷನಲ್ ಮತ್ತು ಮ್ಯಾಗ್ನಾಟಿಯಾವೊಂದಿಗೆ NPCI ನಿಕಟವಾಗಿ ಕಾರ್ಯನಿರ್ವಹಿಸುತ್ತಿದೆ. ಚಿಲ್ಲರೆ, ಆತಿಥ್ಯ, ಮನರಂಜನೆ, ಸಾರಿಗೆ ಮತ್ತು ಅಗತ್ಯ ಸೇವೆಗಳು ಸೇರಿದಂತೆ ಇನ್ನಷ್ಟು ವಲಯಗಳಲ್ಲಿ ಯುಪಿಐ ಬಳಕೆಯನ್ನು ಅಳವಡಿಸಲಾಗ್ತಿದೆ. ಯುಪಿಐ ಹಣ ವಿನಿಮಯಕ್ಕೂ ವೇದಿಕೆಯಾಗಲಿದೆ. ಪಾರದರ್ಶಕ ವಿನಿಮಯ ದರಗಳೊಂದಿಗೆ ಭಾರತೀಯ ರೂಪಾಯಿಗಳಲ್ಲಿ ತಕ್ಷಣವೇ ಖಾತೆಯಿಂದ ಖಾತೆಗೆ ಹಣ ವರ್ಗಾವಣೆ ಮಾಡಲು ಅನುವು ಮಾಡಿಕೊಡುತ್ತದೆ. ಹಾಗೆ ಭಾರತೀಯ ರಿಸರ್ವ್ ಬ್ಯಾಂಕ್ ನಿಗದಿಪಡಿಸಿದ ವಹಿವಾಟಿನ ಮಿತಿಗಳು, ಎರಡು ಹಂತದ ದೃಢೀಕರಣ ಮತ್ತು ಅಂತಾರಾಷ್ಟ್ರೀಯ ಬಳಕೆಯ ನಿಯಂತ್ರಣಗಳಂತಹ ಸುರಕ್ಷತಾ ಕ್ರಮಗಳನ್ನು ಅನುಸರಿಸುತ್ತದೆ. ಯುಎಇಯಲ್ಲಿರುವ ದುಬೈ ಡ್ಯೂಟಿ ಫ್ರೀ ಮತ್ತು ಲುಲು ಹೈಪರ್ ಮಾರ್ಕೆಟ್ನಂತಹ ಪ್ರಮುಖ ಮಳಿಗೆಗಳು ಈಗಾಗಲೇ ಯುಪಿಐ ಪಾವತಿಗಳನ್ನು ಸ್ವೀಕರಿಸುತ್ತಿವೆ. ಇದರಿಂದಾಗಿ ಭಾರತೀಯ ಗ್ರಾಹಕರು ಮೊಬೈಲ್ ಅಪ್ಲಿಕೇಶನ್ಗಳನ್ನು ಬಳಸಿ ನೇರವಾಗಿ ತಮ್ಮ ಭಾರತೀಯ ಬ್ಯಾಂಕ್ ಖಾತೆಗಳಿಂದ ಪಾವತಿಸಲು ಅವಕಾಶವಿದೆ. ಹೆಚ್ಚಿನ ಗ್ರಾಹಕರು ಭೇಟಿ ಕೊಡುವ ಸ್ಥಳಗಳಲ್ಲಿ ಯುಪಿಐ ಪಾವತಿಯನ್ನು ವಿಸ್ತರಿಸುವ ಮೂಲಕ ವಹಿವಾಟನ್ನು ಮತ್ತಷ್ಟು ವೇಗವಾಗಿ ವಿಸ್ತರಿಸಲಾಗ್ತಿದೆ. ಪ್ರತಿ ವರ್ಷ 70 ಲಕ್ಷ ಭಾರತೀಯರು ಭೇಟಿ. ದುಬೈನಲ್ಲಿ ಅತಿ ಹೆಚ್ಚು ಖರೀದಿ.
ಪ್ರತಿ ವರ್ಷ ಭಾರತದಿಂದ ಸುಮಾರು 70 ಲಕ್ಷಕ್ಕೂ ಹೆಚ್ಚು ಭಾರತೀಯರು ಯುಎಇಗೆ ಭೇಟಿ ಕೊಡ್ತಾರೆ. ಹಾಗಾಗಿ ದುಬೈ ಸೇರಿದಂತೆ ಯುಎಇಯಲ್ಲಿ ಪ್ರಮುಖ ಅಂತಾರಾಷ್ಟ್ರೀಯ ಪ್ರವಾಸಿಗರು ಭಾರತೀಯರೇ ಆಗಿದ್ದಾರೆ. ಖರೀದಿ, ಓಟಾಟ, ಊಟ, ವಸತಿ ಸೇರಿದಂತೆ ಬಹಳಷ್ಟು ಕಡೆ ಪಾವತಿಗೆ ನಗದು ಅಥವಾ ಕಾರ್ಡ್ಗಳನ್ನು ಬಳಸಬೇಕಾದ ಅನಿವಾರ್ಯತೆ ಇದೆ. ಯುಪಿಐ ಬಳಕೆ ಹೊಂದಿಕೊಂಡಿರುವ ಭಾರತೀಯರಿಗೆ ಇದು ಒಂದಷ್ಟು ಕಿರಿಕಿರಿ ತರುತ್ತೆ. ಈಗ ಯುಪಿಐ ವಿಸ್ತರಣೆ ಆಗ್ತಿರೋದ್ರಿಂದ ಭಾರತದಲ್ಲಿ ಬಳಸೋ ಮೊಬೈಲ್ ಅಪ್ಲಿಕೇಶನ್ನಲ್ಲೇ ಸುಲಭವಾಗಿ ಪೇಮೆಂಟ್ ಮಾಡಬಹುದು. ಇದರಿಂದಾಗಿ ಯುಎಇಯ ವ್ಯಾಪಾರಿಗಳಿಗೂ ತಮ್ಮ ಬಿಸಿನೆಸ್ ಜಾಸ್ತಿ ಮಾಡ್ಕೊಳ್ಳೋಕೆ ಅನುಕೂಲ ಆಗುತ್ತೆ. ಇನ್ನು ಮುಂದೆ ದುಬೈಗೆ ಬರುವ ಭಾರತೀಯರು ಮೊಬೈಲ್ ಮತ್ತು ಪಾಸ್ಪೋರ್ಟ್ ಅಷ್ಟನ್ನೇ ಹಿಡಿದು ಬರಬಹುದು. ಕಾರ್ಡು, ಕ್ಯಾಶ್ ತರುವುದು, ವಿನಿಮಯಕ್ಕಾಗಿ ಒದ್ದಾಡುವುದು ಇರೋದಿಲ್ಲ. ಗಡಿಯಾಚೆಗೆಯ ವಹಿವಾಟುಗಳನ್ನು ಸಲೀಸಾಗಿ ನಡೆಸಲು ಯುಪಿಐ ಸಹಕಾರಿಯಾಗ್ತಿದೆ. ಇದು ಭಾರತ ಮತ್ತು ಯುಎಇ ನಡುವಿನ ಹಣಕಾಸು ಸಂಬಂಧವನ್ನು ಹೆಚ್ಚಿಸುವ ಜೊತೆಗೆ ನಗದುರಹಿತ ಆರ್ಥಿಕತೆಯನ್ನು ವಿಸ್ತರಿಸುತ್ತೆ. ಒಟ್ನಲ್ಲಿ ಭಾರತದ ಯುಪಿಐ ವ್ಯವಸ್ಥೆಯು ಇಡೀ ಜಗತ್ತಿಗೆ ಹಣಕಾಸು ವರ್ಗಾವಣೆ ಮತ್ತು ಪಾವತಿಯಲ್ಲಿನ ಸವಾಲುಗಳಿಗೆ ಸರಳವಾದ ಪರಿಹಾರವಾಗ್ತಿದೆ.